ಮತ್ತೆ ಯಾಕೆ ಮಾಡ್ಲಿಲ್ಲ?
ಆ ಥರ ಒಂದು ಲೆಕ್ಚರ್ ನಮ್ಗೆ ಹೇಳಿದಾಗ ನಾವು ನಮ್ಮ
ಯಾವ ಲೇಖಸರು ಹೇಳಿದ್ರು? ನನ್ನ ಮುಂದೆ ಬಂದು ಹೇಳ್ಸಿ. ನನ್ನ ಮುಂದೆ ಹೇಳಿದ್ರು ಅದನ್ನ?
ಇಲ್ಲ ಸರ್.
ನಿಮ್ ಮುಂದೆ ಕರ್ಸಿದ್ನಲ್ಲ, ನಾನು ಇದ್ನಲ್ಲ, ಏನ್ ಹೇಳಿದ್ರು ಅವತ್ತು?
ಓಕೆ, ಮಾಡ್ಕೊಳ್ಳಿ ಅಂತ ಹೇಳಿ.
ಇವಾಗ ಅವ್ರ ಮೇಲೆ ಯಾಕೆ ನೆಪ ಹೇಳ್ತಾ ಇದ್ದೀರಿ ನೀವು?
ಅದೇ ಅವ್ರ ಮೇಲೆ ಹೇಳ್ತಿಲ್ಲ ಸರ್, ಅವರು ನಾವು ಜೊತೆಲೆ ಬಂದಿರ್ತೀವಿ. ಅವಾಗ ಈ ಥರ ನಾವು ಮನೆ
ಅಲ್ಲಿ ಏನು ಅಲ್ಲಿ ಅಷ್ಟಗಲ ಇರೋದು ಇಲ್ಲಿ ಇಷ್ಟಗಲದಲ್ಲಿ ಹೋಗ್ಲಿ ಅಂತ ಹೇಳಿದ್ರೆ ಹೆಂಗ್ ಹೋಗುತ್ತೆ? ಏನ್ ಮ್ಯಾಜಿಕ್ಕಾ?
ಹೋಗೋದು.
ನೀವೇನ್ ಇಂಜಿನಿಯರಾ ಅಥವಾ ಮ್ಯಾಜಿಷಿಯನ್ನ ನೀವು? ನನ್ಗೆ ಏನಪ್ಪ ಇದು ಬೇಜವಾಬ್ದಾರಿತನಕ್ಕೆ ಒಂದು ಲಿಮಿಟ್ ಇಲ್ಲ. ಏನ್ ಅನಾಹುತ ಆಗುತ್ತೆ, ವರ್ಷ ಮಳೆ ಬರುತ್ತೆ ಜಾಸ್ತಿ. ಮನೇಲಿ ಕೂರಿಸ್ಕೊಂಡು ನಿಮ್ಗೆ ಪಾಠ, ಗಿಣಿಗೆ ಪಾಠ ಹೇಳ್ದಂಗೆ ಹೇಳಿದ್ರು ನಿಮ್ ತಲೆಗೆ ಹೋಗಲ್ಲ ಅಂದ್ರೆ ಹೆಂಗೆ ನಿಮ್ಗೆ ಹತ್ರ ಕೆಲಸ ಮಾಡೋದು ನಾವು? ಇಷ್ಟು ಬೇಜವಾಬ್ದಾರಿತನ ಇಟ್ಕೊಂಡು ಅದ್ ಏನ್ ಮಾಡಕ್ ಬಂದಿದ್ದೀರಿ ನೀವು ನನಗೆ ಗೊತ್ತಿಲ್ಲ. ಏನ್ ಉತ್ತರ ಅಂತ ಹೇಳ್ತೀರಮ್ಮ ಅದನ್ನ? ಏನ್ ಒಂದೊಂದ್ ಕೆಲ್ಸಕ್ಕೂ ನಾವು ಬಂದು ನಿಮ್ಮ ಹತ್ರ ಹಿಂದ್ಗಡೆ ನಿಂತ್ಕೋಬೇಕು, ಮೇಸ್ತ್ರಿ ಕೆಲಸ ನಾವು ಮಾಡ್ಬೇಕಾಗಾದ್ರೆ ಒಂದೊಂದ್ ಕೆಲ್ಸನೂ ನಾವು ಬಂದು ನಿಮ್ಮಿಂದ ಓಡಾಡ್ತಾ ಇರ್ಬೇಕಲ್ವೇನಮ್ಮ? ನೀವ್ ಹೇಳೋದ್ ಅರ್ಥ ಅಷ್ಟೇ ತಾನೇ ಅಲ್ವಾ? ನಿಮ್ಗೆ ಯಾವ್ದ್ಯಾವ್ದು ಹೇಳಿದೀವಿ ಬಂದು ಹಿಂದ್ಗಡೆ ನಾವು ಕೂತ್ಕೊಂಡು ನೋಡ್ಬೇಕು. ನಮ್ಗೇನ್ ಬೇರೆ ಕೆಲಸ ಇಲ್ಲ, ಬೇರೆ ಕಾರ್ಯ ಇಲ್ಲ ನಮ್ಗೆ.